ಈ ಕೃಷ್ಣನ ಪಾತ್ರ ಇದೆಯಲ್ಲ, ಅದ್ಭುತ ಅನ್ಬೋದು. ಕೃಷ್ಣನಿಗೆ ಯಾಕೆ ಆ ಥರ ಒಂದು ಸ್ಟೆಬಿಲಿಟಿ ಇತ್ತು ಅಂತ ನಾವು ಯೋಚನೆ ಮಾಡಿದ್ರೆ, ಕೃಷ್ಣನ ಕೈಲಿ ಕೊಳಲಿದೆ. ಆ ಸಮಯಕ್ಕೆ ತಕ್ಕಂಥ ಸೂಕ್ತವಾದ ನಿರ್ಧಾರಗಳನ್ನು ಕೈಗೊಳ್ಬೇಕಾದ್ರೆ ಅವನಿಗೆ prefrontal cortex ಅಪ್ಪರ್ ಹ್ಯಾಂಡಲ್ಲಿ ಇರಬೇಕು. ಅದಿರಬೇಕು ಅಂತಂದರೆ ಅದನ್ನು ಆಕ್ಟಿವೇಟ್ ಮಾಡಬೇಕು. ಜಾತಕ ನೋಡಿ ಹೇಳ್ತಾರೆ, ಇಷ್ಟು ಗಣ ಕುಡಿ ಬಂದಿದ್ರೆ ಈ ಹುಡುಗಿ ದೇವಗಣ, ಇವಳು ರಾಕ್ಷಸಗಣ ಹೊಂದಾಣಿಕೆ ಆಗಲ್ಲ, ಮನುಷ್ಯಗಣ ರಾಕ್ಷಸಗಣ ಹೊಂದಾಣಿಕೆ ಆಗುತ್ತೆ, ದೇವರು ರಾಕ್ಷಸಗಣ ಹೊಂದಾಣಿಕೆ ಆಗಲ್ಲ ಅಂತಾರಲ್ವಾ. ಈಗ ನನಗೆ ಒಂದು ಸೈಟ್ ಇದ್ರೆ ಇನ್ನೊಂದು ಸೈಟ್ ಬೇಕು, ಇನ್ನೊಂದು ಬೇಕು, ಇನ್ನೊಂದು ಬೇಕು. ಅದು ಹೆಂಗ್ ಆಗ್ತಿದೆ, ಅದರಿಂದ ನನಗೆ ಒತ್ತಡ ಆಗ್ತಾ ಇದೆಯಾ, ಅಥವಾ ನಾನು ಯಾವ ದಾರಿಲಿ ಹೋಗ್ತಾ ಇದ್ದೀನಿ, ಮುಂದೆ ಅದು ಏನಾಗ್ಬೋದು ಏನು ಯೋಚನೆ ಇಲ್ಲ, ಮುಂದೆ ಏನಾಗುತ್ತೆ ತರ್ಕ ಇಲ್ಲವೇ ಇಲ್ಲ, ನನಗೀಗ ಬೇಕು. ಅದು ಚಿಂಪ್ ಮೈಂಡ್. ನೀವು ಈ ಚಿಂಪ್ ಇದೆಯಲ್ಲ, ರೆಪ್ಟಿಲಿಯನ್ ಬ್ರೈನಲ್ಲಿ ಓಡಾಡ್ತಿರುತ್ತಲ್ಲ ಮಂಗ, ಅದಕ್ಕೆ ಒಂದು ಕೇಜ್ ಹಾಕಿ ಆ ಕೇಜಲ್ಲಿ ಅದನ್ನ ಕೂರಿಸಿ ಅದಕ್ಕೆ ಬಾಳೆಹಣ್ಣು ಕೊಡ್ಬೇಕಂತ. ಇದ್ರ ಜೊತೆಗೆ ಒತ್ತಡ ನಿರ್ವಹಣೆಯಲ್ಲಿ ಅತ್ಯಂತ ಪ್ರಮುಖವಾದದ್ದು ಅಂತಂದರೆ ಮ್ಯೂಸಿಕ್ ಅಂತ ಹೇಳ್ಬೋದು.
ಓಕೆ ಓಕೆ ಹ್ಮ್ ಹ್ಮ್
ಯಾವ ವ್ಯಕ್ತಿ ಅವನಿಗೆ ಮ್ಯೂಸಿಕ್ದು ಒಂದು ಅದು ಗೊತ್ತಿರುತ್ತೆ, ಹಾಡೋದೇ ಆಗಲಿ ಅಥವಾ ಇನ್ಸ್ಟ್ರೂಮೆಂಟ್ಗಳು, ಎನಿ ಇನ್ಸ್ಟ್ರೂಮೆಂಟು, ವೀಣಾ ಆಗ್ಬೋದು, ತಬಲ, ಮೃದಂಗ, ಯಾವುದೇ ಆಗಲಿ, ಅದನ್ನು ಒಂದು ದಿನ ಪ್ರತಿನಿತ್ಯ ಅದನ್ನು ಒಂದು ಮಾಡೋದ್ರಿಂದ ಎಷ್ಟು ಎಂಥದೇ ಒತ್ತಡ ಆಗಿರಲಿ, ನಾವು ಒತ್ತಡ ಕಾರಕಗಳಾಗಲೇ ಮಾತಾಡಿದ್ವು ಅಂತ ಎಂಥ ಒತ್ತಡ ಕಾರಕಗಳಾಗಿದ್ದರೂ ಅವನು ಪ್ರತಿದಿನ ಒಂದು ಅರ್ಧ ಗಂಟೆ ಈ ಒಂದು ಇನ್ಸ್ಟ್ರೂಮೆಂಟ್ ಬಾರಿಸೋದೇ ಆಗಲಿ ಅಥವಾ ಹಾಡು ಹೇಳೋದೇ ಆಗಲಿ ಮಾಡಿದ್ರೆ ಆ ಒತ್ತಡನ, ಅಂದರೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ವೇಗಸ್ ನರ್ವನ್ನು ಆ್ಯಕ್ಟಿವೇಟ್ ಮಾಡಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆ್ಯಕ್ಟಿವೇಟ್ ಮಾಡೋಕ್ಕೆ ಮ್ಯೂಸಿಕ್ಕು ಬಹಳ ಮುಖ್ಯ ಅಂತಾರೆ.
ಹ್ಮ್ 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 ಹ್ಮ್
ಆಮೇಲೆ ನೀವು ನೋಡಿರ್ಬೋದು, ಈ ಮ್ಯೂಸಿಕ್ ಈ ಥರದ ಒಂದು ಲೈನಲ್ಲಿ ಇರೋರು ಸ್ವಲ್ಪ ಪ್ರವೃತ್ತಿ ಅಂತ ನೀವು ಹೇಳಿದ್ರಿ ಅಲ್ವಾ, ಈ ಪ್ರವೃತ್ತಿ ಇರೋರಿಗೆ ಸ್ವಲ್ಪ ವಿವೇಕ ಚೆನ್ನಾಗಿರುತ್ತೆ ಅಂತ.
ಹ್ಮ್ ಹ್ಮ್ ಹೌದೌದು ಹೌದು ಹೌದು.
ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಮಹಾಭಾರತದಲ್ಲಿ ಬರುವ ಕೃಷ್ಣಂದು.
ಹ್ಮ್ ಹ್ಮ್
ಕೃಷ್ಣನ ಕೈಲಿ ಕೊಳಲು ಯಾವಾಗಲೂ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ನಾವು ನೋಡಿರೋ ಹಾಗೆ ಜಗತ್ತಿನಲ್ಲಿ ಎಲ್ಲ ಮಹಾಕಾವ್ಯಗಳಲ್ಲಿ ಬರುವ ಎಲ್ಲ ಪಾತ್ರಗಳನ್ನು ನೋಡಿಸಿದ್ರೆ ಕೃಷ್ಣಂದು the best role ಅಂತ ನಾವು ಹೇಳ್ಬೋದು.
ಹೌದು ಹೌದು.
ಎಂಥ ಸಂದರ್ಭನೇ ಆಗಿರಲಿ ಅದನ್ನು ಬಹಳ ಅತ್ಯುತ್ತಮವಾಗಿ ನಿಭಾಯಿಸೋ ಅಂಥದ್ದು, ಅಂದರೆ ಹೈಲಿ ಫ್ಲೆಕ್ಸಿಬಲ್ ಪರ್ಸನಾಲಿಟಿ ಅಂತ ಹೇಳ್ಬೋದು.
ಹೌದು.
ಯಾವಾಗ್ಲೂ ಅವರು ಒಂದೇ ಥರ ಸ್ಟ್ಯಾಂಡ್ ಇರೋದಿಲ್ಲ. ಕೆಲವು ಸಲ ತಗ್ತಾರೆ, ಕೆಲವು ಸಲ ಡಾಮಿನೇಟ್ ಮಾಡ್ತಾರೆ, ಕೆಲವು ಸಲ ಆರ್ಡ್ರ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ಮಹಾಭಾರತ ಯುದ್ಧ ನಡಿಬೇಕಾದ್ರೆ ಅದು ನಾವು ಎಮೋಷನ್, ಇದು ಸ್ಟ್ರೆಸ್ ರಿಲೇಟೆಡೇ ಆಗುತ್ತೆ.
ಹ್ಮ್ ಹ್ಮ್
ಈಗ ಸಂಬಂಧ ಅಂತ ಬಂದಾಗಲೇ ಈ ಸ್ಟ್ರೆಸ್ ಜಾಸ್ತಿ ಬರೋದೇ ನಮಗೆ ಸಂಬಂಧಗಳಲ್ಲಿ.
ಹ್ಮ್ ಹ್ಮ್
ಈ ಅದು ತಂದೆ ತಾಯಿ ಸಂಬಂಧ ಆಗ್ಬೋದು, ಹೆಂಡತಿ ಮಕ್ಕಳು, ಇಂಥ ಕಡೆನೇ ಸ್ವಲ್ಪ ಅವರೇ ಸ್ಟ್ರೆಸ್ಸರ್ಸ್ಗಳಾಗ್ಬಿಡ್ತಾರೆ ಕೆಲವು ಸಂದರ್ಭಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಅರ್ಜುನ ಎಲ್ಲ ಅವ್ರನ್ನ ಟೀಚರ್ ಎದುರಿಗಿರ್ತಾರೆ, ತಾತ ಇರ್ತಾರೆ, ಮತ್ತೆ ಎಲ್ಲ ಅಣ್ಣ ತಮ್ಮದಿರು ದಾಯಾದಿಗಳು, ಇವರನ್ನ ಸಾಯಿಸ್ಬೇಕು ಅನ್ಬೇಕಾದ್ರೆ ಆತನ ಮಾನಸಿಕ ಸ್ಥಿತಿ ಯಾವ ರೀತಿ ಇರಬೇಕು, ಸಾಧ್ಯ ಇಲ್ಲ ಅದು.
ಹ್ಮ್ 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 ಕರೆಕ್ಟ್.
ಸಾಧ್ಯನೇ ಇಲ್ಲ, ನಾನು ರಾಜ್ಯ ಬೇಕಾದ್ರೂ ಬಿಡ್ತೀನಿ, ಎಲ್ಲ ಬಿಡ್ತೀನಿ, ಆದರೆ ನಾನು ಯುದ್ಧ ಮಾಡಲ್ಲ ಅನ್ಬೇಕಾರೆ ಅವನಿಗೆ ಕೌನ್ಸಿಲಿಂಗ್ ಮಾಡ್ಬೇಕಾರೆ ಅಂಥ ವ್ಯಕ್ತಿಯ ಮನಸ್ಥಿತಿ, ಮನಸ್ಸಿನ ನಿಗ್ರಹತೆ, ಆ ಸ್ಥಿರತೆ ಎಷ್ಟಿರಬೇಕು ಅಂತ ಯೋಚನೆ ಮಾಡಿ.
ಹ್ಮ್ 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 ಹೌದು.
ಹಾಗಾಗಿ ಕೃಷ್ಣನ ಪಾತ್ರ ಇದೆಯಲ್ಲ, ಅದ್ಭುತ ಅನ್ಬೋದು. ಕೃಷ್ಣನಿಗೆ ಯಾಕೆ ಆ ಥರ ಒಂದು ಸ್ಟೆಬಿಲಿಟಿ ಇತ್ತು ಅಂತ ನಾವು ಯೋಚನೆ ಮಾಡಿದ್ರೆ, ಕೃಷ್ಣನ ಕೈಲಿ ಕೊಳಲಿದೆ.
ಹ್ಮ್ ಹ್ಮ್
ಯಾವಾಗಲೂ ಕೊಳಲನ್ನು ನುಡಿಸೋದ್ರಿಂದ, ಆ ಕೊಳಲನ್ನು ನುಡಿಸೋದ್ರಿಂದ ವೇಗಸ್ ನರ್ವ್, ನಾನು ಕನೆಕ್ಟ್ ಮಾಡ್ತಾ ಇರೋದು, ವೇಗಸ್ ನರ್ವ್ ಆಕ್ಟಿವೇಟ್ ಆಗ್ತಿದೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗ್ತಿದೆ.
ಹ್ಮ್ ಹ್ಮ್
ಇದರ ಜೊತೆಗೆ prefrontal cortex ಅವ್ರದ್ದು ಸದಾ ಯಾವಾಗ್ಲೂ prefrontal cortex ಕೃಷ್ಣನ ಒಂದು ಅದು ಆಕ್ಟಿವೇಟ್ ಆಗ್ತು.
ಹ್ಮ್
ಹಾಗಾಗಿ ವಿವೇಕ, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಕೆಲವುದು ಅವರು ತಂತ್ರಗಳನ್ನು ಮಾಡಿದ್ದಾರೆ.
ಹ್ಮ್
ತಂತ್ರ ಅಂತಂದ್ರೆ ಕೆಲವು ಸಲ ದ್ರೋಣರನ್ನ ಸಾಯಿಸ್ಬೇಕಾದ್ರೆ ಅಶ್ವತ್ಥಾಮ ಆನೆ ಅದನ್ನ ಸತ್ತಾಗ ಶಂಖ ಊದಿ, ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ತರ ಬೇಕು ಮಾಡ್ಬೇಕು ಅಂದ್ರೆ ವಿವೇಕ ಇರಬೇಕು, ಆ ಚಾಕಚಕ್ಯತೆ ಇರಬೇಕು.
ಹ್ಮ್ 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 ನಿಜ.
ಆ ಸಮಯಕ್ಕೆ ಏನು ಡಿಸಿಷನ್ ತಗೋಬೇಕು ಅನ್ನೋದು ಎಲ್ಲರಿಗೂ ಮಾಡೋಕ್ಕಾಗಲ್ಲ.
ಹೌದು.
ಅದಾದ್ಮೇಲೆ ಯೋಚನೆ ಮಾಡ್ತಾರೆ, ಅಯ್ಯೋ ನಾನು ಹಂಗೆ ಮಾಡ್ಬೋದಾಗಿತ್ತಲ್ಲ, ಹಿಂಗೆ ಮಾಡ್ಬೋದಾಗಿತ್ತಲ್ಲ, ಹಿಂಗಾಯ್ತಲ್ಲ. ಆ ಸಮಯಕ್ಕೆ ತಕ್ಕಂಥ ಸೂಕ್ತವಾದ ನಿರ್ಧಾರಗಳನ್ನು ಕೈಗೊಳ್ಬೇಕಾದ್ರೆ ಅವನಿಗೆ prefrontal cortex upper ಹ್ಯಾಂಡಲ್ಲಿ ಇರಬೇಕು.
ಹ್ಮ್ ಹ್ಮ್
ಅದಿರಬೇಕು ಅಂತಂದರೆ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು.
ಹ್ಮ್
ಆ್ಯಕ್ಟಿವೇಟ್ ಮಾಡೋಕ್ಕೆ ಕೃಷ್ಣನಷ್ಟು ಬೆಸ್ಟ್ ಎಕ್ಸಾಂಪಲ್ ಯಾರೂ ಇಲ್ಲ. ಕಾರಣ, ಕೃಷ್ಣನ ಕೊಳಲಿನ ನಾದಕ್ಕೆ ನಿಮಗೆ ಗೊತ್ತಿದೆ, ಗೋಪಿಕಾ ಸ್ತ್ರೀಯರು, ಅದು ನಾವು ಬೇರೆ ಥರ ಬಿಂಬಿಸ್ಬಿಡ್ತೀವಿ ತಪ್ಪಾಗಿ, ಅದು ಅದಲ್ಲ.
ಹ್ಮ್ ಹೌದು.
ಅವ್ರಿಗೆಲ್ಲ ಸ್ತ್ರೀಯರಿಗೆ ಇರುವ ಎಮೋಷನ್ಸು ಅವರು ಯಾರ ಹತ್ರನಾರು ಅದು ಅವ್ರು ಹೇಳ್ಕೋಬೇಕಿರುತ್ತೆ, ಅವ್ರಿಗೊಬ್ಬ ಕೌನ್ಸಿಲರ್ ಬೇಕಿರುತ್ತೆ. Krishna acts as a counsellor ಅಂತ ಹೇಳ್ಬೋದು.
ಕರೆಕ್ಟ್.
ಕೊಳಲಿನ ನಾದದಿಂದನೇ ಅವರ ಸ್ಟ್ರೆಸ್ನ ಕಮ್ಮಿ ಮಾಡಿರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಕೃಷ್ಣನ ಕೊಳಲಿನ ನಾದದಿಂದ ಆ ಎಲ್ಲರ ಸುತ್ತಮುತ್ತ ಇರೋಂಥವ್ರು ಗೋಪಿಕಾ ಸ್ತ್ರೀಯರಾಗ್ಬೋದು, ಎಲ್ಲರ ಒಂದು ಸ್ಟ್ರೆಸ್ನ ಕಮ್ಮಿ ಮಾಡೋ ಅಂಥದ್ದು. ಹಾಗಾಗಿ ಇದು ನಾವು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೋದು. ಅದೇ ಥರ ಅಲ್ಲೇ ಬರುವಂಥ ಇನ್ನೊಂದು ಪಾತ್ರ ಧೃತರಾಷ್ಟ್ರಂದು.
ಹ್ಮ್
ಅವನು ಯಾಕೆ ಅಷ್ಟೊಂದು, ಅವನು ಗೊತ್ತು ತಪ್ಪು ಮಾಡ್ತಾ ಇರೋದು, ದ್ರೌಪದಿ ವಸ್ತ್ರಾಪರಣ ಕಣ್ಣೆದುರಿಗೆ ಕುರುಡಾದ್ರೂ ಗೊತ್ತಾಗುತ್ತಲ್ವಾ, ನಡೀತಾ ಇದ್ರು ಯಾಕೆ ಸುಮ್ಮನಿರ್ತಾರೆ, ಎಲ್ಲ ದೊಡ್ಡ ದೊಡ್ಡವರು ಎಲ್ಲ ಸುಮ್ಮನಿರ್ತಾರೆ, ಯಾಕೆ ತಡಿಲಿಲ್ಲ ಅಂದರೆ Limbic System.
ಹ್ಮ್ ಹ್ಮ್ ಹ್ಮ್
ಲಿಂಬಿಕ್ಕಲ್ಲಿ ಮೋಹ, ವ್ಯಾಮೋಹ, ನನ್ನ ಮಗನಿಗೆ ದಕ್ಕಬೇಕು ಅನ್ನೋದು.
ಹ್ಮ್ ಹ್ಮ್
ಅದೇ ರೀತಿ ಭೀಷ್ಮಂಗೆ ಆಗಲಿ, ದ್ರೋಣರಿಗೇನು ಅಂತಂದರೆ ನನ್ನ ಅವರ ಒಂದು ಹಂಗಿನಲ್ಲಿ ನಾನಿದ್ದೀನಿ ಅನ್ನೋದು ಒಂದು ಪರಿಸ್ಥಿತಿ.
ಕರೆಕ್ಟ್ ಕರೆಕ್ಟ್.
ಅದೇ ಥರ ಭೀಷ್ಮಾಚಾರ್ಯರಿಗೆ ರಾಜ್ಯ ಅಥವಾ ಮೊಮ್ಮಕ್ಕಳು, ಈ ಥರ ಒಂದೊಂದು ಕಟ್ಟುಪಾಡಿಗೆ ಒಳಗಾಗಿ ಅವರು ಅಂದರೆ ಎಮೋಷನ್ಸ್ನ ರೆಪ್ರೆಸೆಂಟ್ ಮಾಡುತ್ತೆ ಈ ಕ್ಯಾರೆಕ್ಟರ್ಗಳು. ನಮಗೇನು ಅಂದರೆ ವಿವೇಕ ಇಲ್ಲ ಅಲ್ಲಿ, ಯಾವುದು ವಿವೇಕದಿಂದ ವರ್ತನೆ ಮಾಡ್ತಾ ಇಲ್ಲ. ಇಡೀ ಎಂಟೈರ್ ಇದರಲ್ಲಿ ನಾವು ನೋಡೋದಾದ್ರೆ ವಿವೇಕದಿಂದ ವರ್ತನೆ ಮಾಡೋದು ಕೃಷ್ಣ ಮಾತ್ರ ಎಲ್ಲ ಸಂದರ್ಭದಲ್ಲಿ.
ಸದಾ ಎಲ್ಲ ಸಂದರ್ಭದಲ್ಲೂ ವಿವೇಕದ.
ಈಗ ಧರ್ಮರಾಯನು ವಿವೇಕ ಇಲ್ಲ, ಕಾರಣ ಯಾರಾದರೂ ಹೆಂಡ್ತಿನ ಇದಕ್ಕೆ ಜೂಜಿಗಿಡ್ತಾರ ಅಂದರೆ ವಿವೇಕ ಇಲ್ಲ ಅಂತ ಆಯ್ತಲ್ಲಿ. ಆದರೆ ಇಡೀ ಮಹಾಭಾರತದಲ್ಲಿ ಆ ದ್ರೋಣರಿಗೂ ನಾವು ನೋಡಲ್ಲ, ಕೆಲವು ಸಂದರ್ಭದಲ್ಲಿ ಮೋಸ ಮಾಡೋದೇ ಆಗಲಿ, ಏಕಲವ್ಯ ಹೆಂಗ್ ಮೋಸ ಮಾಡ್ತಾರಲ್ವ ಅದು. ಅಂದರೆ ಬೇಕಾದಷ್ಟು ಈ ಥರ ಪಾತ್ರಗಳನ್ನ ನಾವು ನೋಡಿದಾಗ the best ಅನ್ನೋದು ಇಡೀ ಮಹಾಭಾರತದಲ್ಲಿ ಕೃಷ್ಣ ಯಾಕೆ ಅಂದರೆ ಕೊಳಲಿದೆ. It represent ಅವರಿಗೆ ಎಲ್ಲದನ್ನೂ ನಿಭಾಯಿಸುವ ಶಕ್ತಿ ಇದೆ, ಅವರು ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ನ ಆಕ್ಟಿವೇಟ್ ಮಾಡ್ತಾ ಇದ್ದಾರೆ ಅಂತ. ಇವ್ರುಗಳಿಗೆ ಯಾಕೆ ಆಗ್ತಾ ಇಲ್ಲ ಅಂದರೆ ಇವರ Limbic System ಆಕ್ಟಿವೇಟ್ ಆಗಿದೆ. ಸೊ ಅದು ಅಲ್ಲೇ ಲಿಂಬಿಕ್ ಲೂಪಲ್ಲಿ ಸಿಗಾಕೊಂಡಿದೆ. ಅದು ಎಲ್ಲಿವರೆಗೆ ನಾವು ಆ ಥರ ಇರ್ತೀವಿ, ನಮ್ಮ ವಿವೇಕ ಯಾವತ್ತೂ ಜಾಗೃತಿ ಆಗಲ್ಲ ಅದು.
ಓಕೆ.
ಇದು ನಾನು ಇನ್ನೊಂದು ವಿಡಿಯೋದಲ್ಲಿ ಇದೆ ಸೀಸಾ ಅಂತ. ನೀವು ಒಂದು ಈ ಕಡೆ ಕೂತಾಗ ಇದು ಮೇಲೆ ಬರುತ್ತೆ, ಇಲ್ಲಿ ಕೂತಾಗ ಇದು ಮೇಲೆ ಬರುತ್ತಲ್ವಾ, ಹಾಗೆ prefrontal cortex ಆಕ್ಟಿವೇಟ್ ಆದರೆ ಲಿಂಬಿಕ್ ಸಿಸ್ಟಮು ಶಟ್ಡೌನ್ ಆಗುತ್ತೆ. ಲಿಂಬಿಕ್ ಆಕ್ಟಿವೇಟ್ ಆದರೆ prefrontal cortex ಶಟ್ಡೌನ್ ಆಗುತ್ತೆ. Limbic System ಅನ್ನೋದು ನಮ್ಮ ಮೆದುಳಿನಲ್ಲಿ ಮೂರು ಭಾಗ ಇದೆ, ಅದು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ.
ಹೌದು ಹೌದು.
prefrontal cortex ಅನ್ನೋದು ಮುಂಭಾಗದ ಮೆದುಳು, ಅದು ಮೆಮಿಲಿಯನ್ ಬ್ರೈನ್ ಅಂತ. ಮಾನವನ ವಿಕಾಸದ ಹಂತದಲ್ಲಿ ಮನುಷ್ಯನ ಮೆದುಳದು. ಈ ಮನುಷ್ಯ ಅದಕ್ಕೇನೆ ಮನುಷ್ಯ ಅನ್ನೋದು ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ನಾನು ಬೇರೆ ನಿಮ್ಮ ಇವರು ಶ್ರೀರಾಮ ಅವರ ವಿಡಿಯೋದಲ್ಲೂ ಕೇಳದೆ, ಎಲ್ಲ ದೇವರು ಎಲ್ಲ ಅವತಾರ ಎತ್ತಿ ಮನುಷ್ಯ ಅವತಾರದಲ್ಲಿ ಬಹಳಷ್ಟು ಸಾಧನೆ ಮಾಡಿದ್ರು ಅಂತ. ಏಕೆಂದ್ರೆ ಮನುಷ್ಯನ ಮೆದುಳಿನಲ್ಲಿ ದೈವತ್ವಕ್ಕೇರುವ ಶಕ್ತಿನೂ ಇದೆ, ಪ್ರಾಣಿಗೆ ಬರೋ ಶಕ್ತಿನೂ ಇದೆ. ಏಕೆಂದ್ರೆ ಹಿಂದೆ ಇರೋದು ಸರೀಸೃಪದ ಮೆದುಳು, ಅದು ರೆಪ್ಟಿಲಿಯನ್ ಬ್ರೈನು. ಮನುಷ್ಯನ ಮೆದುಳುನೂ ಇದೆ, ರೆಪ್ಟಿಲಿಯನ್ ಮೆದುಳುನೂ ಇದೆ. ಸ್ವಿಚ್ ಆನ್ ಸ್ವಿಚ್ ಆಫ್ ಎಲ್ಲ ಆಗ್ತಾನೆ ಅನ್ನೋದ್ರ ಮೇಲೆ ಅವನ ನಿರ್ಧಾರಗಳು, ಅವನ ನಡವಳಿಕೆ ನಿರ್ಧಾರ ಆಗಿರುತ್ತೆ.
ಭಾಳ ಚೆನ್ನಾಗಿ ಹೇಳಿದ್ರಿ. ಓಕೆ.
ಹಾಗಾಗಿ ಇಲ್ಲಿ ಈ prefrontal cortex ಯಾವಾಗಲೂ ಆಕ್ಟಿವೇಟ್ ಆಗಬೇಕು, ನಮ್ಮ ವಿವೇಕ ಜಾಗೃತಿ ಆಗಬೇಕು ಅಂದರೆ ಲಿಂಬಿಕ್ ಸಿಸ್ಟಮ್ಮು ಸಪ್ರೆಸ್ ಆಗಬೇಕು. ಲಿಂಬಿಕ್ ಸಿಸ್ಟಮು ಸಪ್ರೆಸ್ ಆಗಬೇಕು ಅಂದರೆ ನಾನೀಗೆಲ್ಲ ಏನೇನು ತಿಳಿಸದೆ ಒತ್ತಡ ನಿರ್ವಹಣೆಯಲ್ಲಿ ಇದೆಲ್ಲ ನಾವು ಮಾಡೋದ್ರಿಂದ ಲಿಂಬಿಕ್ ಸಿಸ್ಟಮು ಸಪ್ರೆಸ್ ಆಗುತ್ತೆ, prefrontal cortex ಆಕ್ಟಿವೇಟ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಮನುಷ್ಯ ಸದಾ ಜಾಗೃತನಾಗಿದ್ದು ವಿವೇಕನ ಹೊಂದಿರ್ತಾನೆ. ಇಲ್ಲಿ ನೀವು ಚಿಂಪ್ ಪ್ಯಾರಾಡಾಕ್ಸ್ ಅಂತ ಇನ್ನೊಂದು ಅದ್ಭುತವಾದ ಒಂದು ಸಿದ್ಧಾಂತ ಇದೆ. ಅದು chimp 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 paradox ಅಂತ ಪುಸ್ತಕ ಅದು.
Gym gym chimp chimp.
ಸ್ಟೀವ್ ಪೀಟರ್ ಅನ್ನೋರು ಬರ್ದಿರೋಂಥದ್ದು ಪುಸ್ತಕ ಅದು. ಅದು ಅದ್ಭುತವಾದ ಪುಸ್ತಕ. ಅದನ್ನ ಓದಿದ್ರೆ, ಅದನ್ನ ಓದಿದಾಗ ಇದು ಏನು ಹೊಸ್ತಲ್ಲ ಅನಿಸ್ತು. ಅವರು ಒಂದು ಪುಸ್ತಕ ಬರ್ದಿದ್ದಾರೆ. ಆ ಪುಸ್ತಕನ ಓದಾದ್ಮೇಲೆ ನನಗೆ ನಮ್ಮ ಪುರಾಣ, ನಮ್ಮಲ್ಲಿ ಏನೋ ಒಂದು ನಾಲೆಡ್ಜ್ ಇದೆ, ಅದಕ್ಕೆ ಲಿಂಕ್ ಮಾಡ್ತಾ ಬಂದೆ ನಾನು. ಅದರಲ್ಲಿ ಏನಿದೆ ಓವರ್ ಆಲ್ ಆ ಒಂದು ಪುಸ್ತಕದಲ್ಲಿ ಕೊಡೋದು ನಮ್ಮ ಎಮೋಷನ್ಸ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ನಮ್ಮ prefrontal cortex ನ ಯಾವ ರೀತಿ ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. ಈ ರೆಪ್ಟಿಲಿಯನ್ ಬ್ರೈನ್ ಇದೆಯಲ್ಲ, ಅದು ಮಂಗನ್ ಥರ. ಅದಕ್ಕೆ ಹೇಳೋದು ಮನವೆಂಬ ಮರ್ಕಟ ಅಂತ ಹೇಳ್ತಾರೆ ನೋಡಿ. ಮನಸ್ಸೆನ್ನುವ ಒಂದು ಮರ್ಕಟ ಅಂತಾರಲ್ಲ, ಮನಸ್ಸು ಎಲ್ಲಿದೆ ಅಂದ್ರೆ ಎಲ್ಲ ಕಡೆ ಇದೆ ಅದು.
ಅದು ಮೇನ್ ನಾನು ಅನ್ಕೊಂಡಿರೋದು ಅದು ಲಿಂಬಿಕ್ ಸಿಸ್ಟಮಲ್ಲಿ ಇದೆ ಅಂತ.
ಓಕೆ ಓಕೆ ಹ್ಮ್
ಲಿಂಬಿಕ್ ಇದೆಯಲ್ಲ, ಸರೀಸೃಪದ ಮೆದುಳು ಅಂತ ಅಂತೀವಲ್ಲ, ಅಲ್ಲಿ ಮನವೆಂಬ ಮರ್ಕಟ ಇರೋದು ಚಿಂಪ್ ಅಲ್ಲಿದೆ ಅಂತ. ಚಿಂಪ್ ಅಂದರೆ ಅದು ಕ್ಷಣಕ್ಕೊಂದು ಥರ ಅದು ಆಡ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಅದಕ್ಕೆ ಎಲ್ಲ ಥರದ್ದು, ಅದಕ್ಕೆ ಭಯ ಇದೆ. ಮೇನು ನಮ್ಮ ಲಿಂಬಿಕ್ ಸಿಸ್ಟಮ್ದು ಪ್ರಾಬ್ಲಮ್ಮು ಭಯ. ಅದು ಯಾವಾಗಲೂ ಭಯ, ನಾನು ಏನಾರು ಮಾಡಿದ್ರೆ ಏನಾಗ್ಬಿಡುತ್ತೋ ಯಾವಾಗಲೂ ಸದಾ ಭಯ, ಎಚ್ಚರಿಕೆ, ಹಸಿವು, ನೀರಡಿಕೆ, ಆಮೇಲೆ ಸೆಕ್ಷುವಲ್ ಅರ್ಜು, ಮತ್ತು ಎಮೋಷನ್ಸ್ ಹೇಳದ್ನಲ್ಲ, ಕೋಪ, ತಾಪ, ಮೋಹ, ಮದ, ಮತ್ಸರ್ಯ, ಇದೆಲ್ಲ ಬರೋದು ಅದೇನೇ ಜಾಗನೇ ಎಲ್ಲ.
ಹ್ಮ್ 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 ಹ್ಮ್
ಕೆಲವು ಸಲ ಅದು ಬೇಕು, ಇಲ್ಲ ಅಂತಲ್ಲ. ಈಗ ಮೋಹ, ಮಕ್ಕಳ ಬಗ್ಗೆ ನಮಗೆ ಪ್ರೀತಿ ಬೇಕಲ್ವಾ?
ಹ್ಮ್
ಅಂದರೆ ನಾನು ಅದು ಬೇಡವೇ ಬೇಡ ಅಂತ ಹೇಳ್ತಾ ಇಲ್ಲ.
ಹ್ಮ್
ಆದಷ್ಟು prefrontal cortex ಆಕ್ಟಿವೇಟ್ ಆಗಿ ಸಮಯ ಸಂದರ್ಭಕ್ಕೆ ತಕ್ಕಂಗೆ ಈ ಒಂದನ್ನು ಬೇಕದು.
ಹ್ಮ್
ಅದು ಅದಕ್ಕೋಸ್ಕರ ಎರಡು ಇದೆ, ಇಲ್ಲಾಂದರೆ ಡಿಜನ್ರೇಟ್ ಆಗೋಗಿರೋದು.
ಹ್ಮ್. ಕರೆಕ್ಟ್.
ನಮ್ಮ ಎವಲ್ಯೂಷನರಿ ಪ್ರಾಸೆಸ್ ಹೆಂಗೆ ಅಂದರೆ, ನಿಮಗೆ ಬೇಡವಾದದ್ದನ್ನು ನೇಚರ್ ಇಡೋದಿಲ್ಲ, ಅದನ್ನ ಹಾಗೇ ಡಿಜನ್ರೇಟ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಇಟ್ಟಿದೆ ಅಂದರೆ ಇದೆಲ್ಲ ಬೇಕು, ಬಾಂಡಿಂಗ್ ಬೇಕು ಮಕ್ಕಳ ಬಗ್ಗೆ, ಸಂಸಾರದಲ್ಲಿ, ಅದಕ್ಕೆ ಆ ಮೆದುಳು ಬೇಕು ನಮಗೆ.
ಹ್ಮ್ ಹ್ಮ್
ಬಟ್ ಯಾವಾಗಲೂ ಮೋಹದಲ್ಲೇ ಇದ್ದರೆ, ಯಾವಾಗ್ಲೂ ಫಿಯರು ಅಥವಾ ಅಂದರೆ ಭಯ, ಮೋಹ, ಒಂದು ದಾಹ, ಈ ಥರದ್ರಲ್ಲೇ ಇದ್ದರೆ ನಮ್ಮ ವಿವೇಕ, ನಾವು ಮನುಷ್ಯ ಆಗಲ್ಲ, ನಾವು ಪ್ರಾಣಿನೇ ಆಗದ್ ನಾವು.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಹ್ಮ್
ಹಾಗಾಗಿ ಚಿಂಪ್ ಪ್ಯಾರಾಡಾಕ್ಸಲ್ಲಿ ಮೂರು ರೂಲ್ಸ್ನ ಹೇಳ್ತಾರೆ.
ಹ್ಮ್
ಮೊದಲನೇದು ಏನು ಅಂತಂದರೆ, ಇದೆರಡು ಇದೆಯಲ್ಲ, ಒಂದು ಮೆಮಿಲಿಯನ್ ಬ್ರೈನು, ಈ ಮಂಗನ ಬ್ರೈನು ಅನ್ಬೋದು ಸರೀಸೃಪದಲ್ಲಿ ಅದನ್ನ ಚಿಂಪ್ ಅಂತೀವಿ, ಮಂಗ.
ಹ್ಮ್ ಹ್ಮ್ ಹ್ಮ್
ಇದನ್ನ ಫಸ್ಟ್ ನನ್ನ ಕ್ಯಾರೆಕ್ಟರ್ ಏನು ಅಂತ ನೋಡ್ಬೇಕಂತೆ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಯಾವ ಥರದ ವ್ಯಕ್ತಿ, ಯಾವಾಗಲೂ ಮೋಹದಲ್ಲೇ ಇರ್ತೀನ ಅಥವಾ ನನಗೆ ತರ್ಕ ಮಾಡೋಕ್ಕೆ ವಿವೇಕ ಅನ್ನೋದು ಇದೆಯಾ ನನಗೆ?
ಹ್ಮ್ ಹ್ಮ್ ಹ್ಮ್
ಈಗ ಯಾವುದೋ ಒಂದು ಸಂದರ್ಭ, ಉದಾಹರಣೆಗೆ ಹೇಳ್ಬೇಕು ಅಂದರೆ, ನಾನು ಇವಾಗಲ್ಲ, ಮೊದಲು ಸಣ್ಣವಳಿದ್ದಾಗಿಂದ ಇಡೀ ಎಲ್ಲ ಜನ ಒಂದು ಥರ ನೋಡಿದ್ರೆ ಯಾವುದೋ ಒಂದು ವಸ್ತುಸ್ಥಿತಿನ ನಾನೇ ಬೇರೆ ಥರ ನೋಡ್ತಾ ಇದ್ದೆ.
ಹ್ಮ್
ಏನೋ ಒಂದು ಘಟನೆ ನಡೆದಿದೆ ಅಂದರೆ ನಾನು ಅಷ್ಟು ಸುಲಭಕ್ಕೆ ಒಪ್ತಿರ್ಲಿಲ್ಲ, ಅಲ್ಲಿ ತರ್ಕ ಮಾಡ್ತಾ ಇದ್ದೆ, ಅದು ಆಗಿದ್ಯಾ?
ಹ್ಮ್ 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 ಹ್ಮ್
ಈಗ ನಾವಿಬ್ರು ಏನೋ ಮಾತಾಡ್ತಾ ಇರ್ತೀವಿ, ಯಾರೋ ಒಬ್ರು ಮಧ್ಯೆ ಬರ್ತಾರೆ, ಅವ್ರು ಕೇಳಿಸ್ಕೊಳ್ಳೋದು ಬಿಟ್ವೀನ್ the words, ಅದನ್ನ ಅವ್ರು ಯಾವ ಥರ ತಗಂತಾರೆ, ಅದಕ್ಕೆ ಮೊದಲು ಏನು ನಡೆದಿದೆ ಗೊತ್ತಿಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಸೊ ನಾವು ಯಾವತ್ತೇ ಆಗಲಿ ಅದಕ್ಕೆ ಹೇಳ್ತಾರೆ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸ್ಬೇಕು ಅನ್ನೋದು ವಿವೇಕ.
ಹ್ಮ್
ಅದು ನೋಡಿರ್ಬೋದು, ನೋಡಿದ್ರು ಅದು ನಿಜನಾ ಅಲ್ವಾ, ಅದೇನು ಕ್ರಿಯೇಟ್ ಮಾಡಿದಾರ ಅನ್ನೋದನ್ನ ನಾವು ಯೋಚನೆ ಮಾಡ್ತೀವಲ್ಲ, ಅದು ಆಗ ನಾವು ಪ್ರತಿಯೊಬ್ಬ ವ್ಯಕ್ತಿನೂ ಇದು ಬಹಳ ಮುಖ್ಯ.
ಹ್ಮ್ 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 ಹ್ಮ್.
ಪ್ರತಿಯೊಬ್ಬರು ನಿಮ್ಮನ್ನ ನೀವು ಅವಲೋಕನ ಮಾಡ್ಕೊಳ್ಳಿ.
ಎಸ್.
ಈಗ ಯಾರೋ ಒಂದು ಹೇಳ್ತಾರೆ, ತಕ್ಷಣ ಎಸ್ ಅಂತಾರೆ, ಅದು ಮಂಗನ ಅಥವಾ ಚಿಂಪ್ ಬ್ರೈನ್ ಅಂತ ಅಂತೀವಿ.
ಹ್ಮ್ ಹ್ಮ್.
ಅದು ತಕ್ಷಣ ರಿಯಾಕ್ಟ್ ಮಾಡೋದು.
ಮತ್ತೆ ತಕ್ಷಣ ನೋ ಅನ್ನೋ.
ಈಗ ನೀ ಏನೋ ಹೇಳಿದ ತಕ್ಷಣ ಪಟಾರ ಅಂತ ಹೊಡಿಯೋದು, ಅದು ಮಂಗನ ಬ್ರೈನಿನ ನೇಚರ್ ನಂದು ಅಂತ ಅನ್ಕೋಬೇಕು.
ಹ್ಮ್ ಹ್ಮ್
ಇಲ್ಲ, ಯಾರೋ ಹೇಳ್ತಾರೆ, ಅವ್ನು ಯಾಕೆ ಹೇಳ್ದ, ನಾನೇನು ಮಾಡಿದೆ, ಈ ಥರ ಒಂದು ಸ್ವಲ್ಪ ಅದು ಕೂಲಿಂಗ್ ಎಫೆಕ್ಟ್ ಕೊಟ್ಬಿಟ್ಟು ಅನಲೈಸ್ ಮಾಡಿ ಸರಿನಾ ತಪ್ಪ ನಾನು ಏನು ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡೋದು, ಅದನ್ನು ನಾವು ಯೋಚನೆ ಮಾಡಬೇಕು, ನಾನು ಯಾವುದ್ರಲ್ಲಿ ನಿಲ್ತೀನಿ ಅಂತ.
ಹ್ಮ್ ಹ್ಮ್.
ಈಗ ನನಗೆ ಗೊತ್ತು ನನ್ನ ನೇಚರ್ ಏನು ಅಂತಂದರೆ, ನಂದು prefrontal cortex ಆಕ್ಟಿವೇಟ್ ಆಗಿದೆ. ಏಕೆಂದರೆ ನಾನು ಯಾವುದನ್ನು ಸುಲಭವಾಗಿ ಒಪ್ಪಲ್ಲ, ಸಡನ್ನಾಗಿ ರಿಯಾಕ್ಟ್ ಮಾಡಲ್ಲ, ಡಿಸಿಷನ್ ತಗೊಳ್ಳಲ್ಲ. ಅದು ಯಾರೇ ಏನೇ ಬಂದು ಹೇಳಿದ್ರು ನಾನು ರಿಯಾಕ್ಟ್ ಮಾಡಲ್ಲ. ಸೊ ನಾನು ಯೋಚನೆ ಮಾಡ್ತೀನಿ, ಹೌದಾ ನಡೆದಿದೆಯಾ ಇಲ್ವಾ ಅಂತೇಳಿ. ಅದು ಫಸ್ಟ್ ರೂಲ್ ಹೇಳುತ್ತದು. ನಮ್ಮ ಎಮೋಷನ್ ಸ್ಟ್ರೆಸ್ನ ಕಂಟ್ರೋಲ್ ಮಾಡ್ಬೇಕಾದ್ರೆ ಇದು ಮೊದಲನೇ ರೂಲ್. ಸೆಕೆಂಡು, ನಾನು ಇನ್ನೊಬ್ಬರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀನಲ್ಲ, ನಿಮ್ಮದು ಯಾವ ಥರ ಬ್ರೈನು ಅಂತ ನಾನು ಯೋಚನೆ ಮಾಡಬೇಕು. ಅದು ನಮ್ಗೆ ಅರಿವಿರಬೇಕು. ಈಗ ಇದರಲ್ಲಿ ಉದಾಹರಣೆಗೆ 4 ಥರ ಅದನ್ನ ಕೆಟಗರಿ ಮಾಡಿದ್ದಾರೆ. ಒಂದೇನು ಅಂದರೆ, ನಾನು ನಿಮ್ಮ ಜೊತೆ ರಿಯಾಕ್ಟ್ ಮಾಡಬೇಕಾದ್ರೆ ನಿಮ್ಮದೂ ಮನುಷ್ಯನ ಮೆದುಳಿನಲ್ಲಿ prefrontal cortex ನಿಮ್ಮದು ನಂದು ಆ್ಯಕ್ಟಿವೇಟ್ ಆಗ್ತಿದೆ. ನೀವು ಅದೇ ಥರದ ಒಬ್ಬ ವ್ಯಕ್ತಿಯಾಗಿದ್ದರೆ ನಮ್ಮ ಸಂವಾದ ಅದ್ಭುತವಾಗಿರುತ್ತೆ. ಇದನ್ನ ನಾವು ಎಲ್ಲೆಲ್ಲಿ ನೋಡ್ತೀವಿ ಅಂದರೆ ಮಹನೀಯರುಗಳಲ್ಲಿ ನೋಡ್ತೀವಿ. ಶಾರದಾ ಮಾತೆ, ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು. ಅಂದರೆ ಈ ವ್ಯಕ್ತಿ ವ್ಯಕ್ತಿಗಳಲ್ಲಿ ನೀವು ನೋಡೋದು. ಸಾವಿತ್ರಿಬಾಯಿ ಫುಲೆ ಮತ್ತು ಅವರ ಪತಿ, ಅಂದರೆ ಆ ಒಂದು ಅನ್ಯೋನ್ಯತೆ, ಅಂಡರ್ಸ್ಟ್ಯಾಂಡಿಂಗು, ನೋ ಕ್ಲ್ಯಾಶ್. ಕೆಲವು ದಂಪತಿಗಳಲ್ಲಿ ಕೇಳಿ ನೀವು, ಮಧ್ಯ ಒಂದು ದಿನನೂ ನಾವು ಜಗಳ ಆಡಿಲ್ಲ ಅಂತಾರೆ. ಯಾವುದೇ ವಿಚಾರಕ್ಕೂ ನಮಗೆ ಇಬ್ಬರಿಗೂ ಒಂದು ಬೇರೆ ಥರದ ವೈಮನಸ್ಯ ಉಂಟಾಗಿಲ್ಲ ಅಂತ. ಅದು ಯಾವ ಥರ ಅಂದರೆ, ಇಬ್ಬರ ಮೆದುಳಿನಲ್ಲೂ ಈ prefrontal cortex ಆಕ್ಟಿವೇಟ್ ಆಗಿರುವಂಥ ಜನಗಳವರು ಅದ್ಭುತವಾಗಿ. ಅದನ್ನ ನಾವು ಇದರಲ್ಲಿ ಹೇಳ್ತಾರಲ್ಲ, ಗಣಗಳು ಅಂತ ಹೇಳ್ತಾರೆ ನೋಡಿ, ರಾಕ್ಷಸ ಗಣ, ದೇವಗಣ, ಮನುಷ್ಯಗಣ ಅಂತ ಹೇಳ್ತಾರದು ಅದು ಇದೇನೆ. ಅವರು ಸ್ಟೀವ್ ಪೀಟರ್ ಬರ್ದಿರೋದು ಬುಕ್ಕಲ್ಲಿ ಈ ತರ ಹೇಳಿದ್ದಾರೆ. ಬಟ್ ನಮ್ಮಲ್ಲಿ ಹಿರಿಯರು ಹೇಳಿದಾರಲ್ವ ಮದುವೆ ಮಾಡ್ಬೇಕಾರೆ, ಅದು ಅಂದ್ರೆ ಅವ್ರಿಗೆ ಪಾಪ ಇದೆಲ್ಲ ಗೊತ್ತಿಲ್ಲ. ರಾಕ್ಷಸ ಗಣ ಅಂದ್ರೆ ಗಣಗಳನ್ನೇನೋ ಲೆಕ್ಕ ಹಾಕ್ತಾರೆ, ಜಾತಕ ನೋಡ್ತಾರೆ ಅವರು. ಬಿಹೇವಿಯರ್ ನೋಡಿದಿದ್ರೆ ಚೆನ್ನಾಗಿರೋದು, ಇದು ಜಾತಕ ನೋಡ್ತಾರೆ. ಜಾತಕ ನೋಡಿ ಹೇಳ್ತಾರೆ, ಇಷ್ಟು ಗಣ ಕುಡಿ ಬಂದಿದ್ರೆ ಈ ಹುಡುಗಿ ದೇವಗಣ, ಇವಳು ರಾಕ್ಷಸ ಗಣ ಹೊಂದಾಣಿಕೆ ಆಗಲ್ಲ, ಮನುಷ್ಯಗಣ ರಾಕ್ಷಸ ಗಣ ಹೊಂದಾಣಿಕೆ ಆಗುತ್ತೆ, ದೇವರು ರಾಕ್ಷಸ ಗಣ ಹೊಂದಾಣಿಕೆ ಆಗಲ್ಲ ಅಂತಾರಲ್ವಾ. ಹಾಗಾಗಿ ಇದು ಅದೇ ತರ.
ಓಕೆ.
ಈಗ ಫಸ್ಟು ಇಬ್ಬರು ಒಂದು ಹ್ಯೂಮನ್ ಬ್ರೈನಲ್ಲಿ ವರ್ಕ್ ಮಾಡಿದ್ರೆ ಸೂಪರ್ ಫ್ಯಾಂಟಾಸ್ಟಿಕ್, ಆದರ್ಶ ದಂಪತಿಗಳು ಅಥವಾ ಆದರ್ಶ ಸ್ನೇಹಿತರು. ಅವ್ರು ಯಾವತ್ತೂ ಜಗಳ ಆಡಲ್ಲ. ನೀವೇನು ಹೇಳ್ತೀರಾ, ಎಸ್ ಕರೆಕ್ಟ್ ಅಂತ ಇವರು ಅನಲೈಸ್ ಮಾಡಿ ಹೇಳ್ತಾರೆ. ಅಲ್ಲಿ ಯಾವುದೋ ಒಂದು ಬೇರೆ ಥರ ವಿರೋಧ ಇರೋದಿಲ್ಲ, ಆ ಥರ ಇರುತ್ತೆ. ಈ ಪಾರ್ಟ್ನರ್ಸ್ಗಳು ಬಿಸ್ನೆಸ್ಸಲ್ಲಿ ಈ ಥರ ಸಿಕ್ಬಿಟ್ರೆ ಅದ್ಭುತ, ಅವರು ಎಲ್ಲೋ ರೀಚ್ ಆಗ್ಬಿಡ್ತಾರೆ ಅವರು.
ನಿಜ ನಿಜ.
ಏನಾದರೂ ನೆಕ್ಸ್ಟ್ ಟೈಪ್ ಹೆಂಗೆ ಅಂತಂದರೆ, ನನ್ನದು ಹ್ಯೂಮನ್ನು, ಎದುರುಗಡೆ ಇರೋರು ಚಿಂಪು. ಇಲ್ಲೂ ಸಮ್ ಎಕ್ಸ್ಟೆಂಟು ಓಕೆ, ಹೆಂಗೋ ಒಂದು ಅದು ಇದು ಕ್ಲ್ಯಾಶಸ್ ಆಗುತ್ತೆ. ಏಕೆಂದರೆ ಅವರು ಲಿಂಬಿಕ್ ಸಿಸ್ಟಮಲ್ಲಿ ಇರ್ತಾರೆ, ನಾನು ವಿವೇಕದಿಂದ ಯೋಚನೆ ಮಾಡ್ತೀನಿ. ಸೊ ಒಂದು ಬಿಸ್ನೆಸ್ ಅನ್ನೋದು ಒಬ್ಬ ಆ ಥರ ಯೋಚನೆ ಮಾಡಿ ಇನ್ನೊಬ್ಬ ಸ್ವಲ್ಪ ವಿವೇಕ ಇದ್ರೂ ನಡ್ಕೊಂಡೋಗುತ್ತದು.
ಓಕೆ, ನೀವು ಇಲ್ಲಿ ಹೆಂಗೆ ಅಬ್ಸರ್ವ್ ಮಾಡಿ ಅಂದರೆ, ಚಿಂಪ್ ಅಂತಂದ್ರೆ ರಾಕ್ಷಸಗಣ ಅನ್ಕೊಳ್ಳಿ.
ಹೌದು.
ಓಕೆ, ಆಮೇಲೆ ಇದು
prefrontal cortex, ಮೆಮಿಲಿಯನ್ ಅಂತಾರೆ, ದೇವಗಣ ಅಂತ.
ದೇವಗಣ ಅನ್ಕೊಳ್ಳಿ. ಬಟ್ ಮನುಷ್ಯಗಣ ಇಲ್ಲ ಇಲ್ಲಿ.
ಆ ಥರ. ಅಲ್ಲಿ ಮನುಷ್ಯಗಣ ಇಲ್ಲ, ಇವರು ಎರಡೇ ಕೊಟ್ಟಿರೋದು.
ಸೈನ್ಸ್ ಇಲ್ಲಿ ಎರಡೇ ಕೊಟ್ಟಿದ್ದಾರೆ.
ಎರಡೇ ಅವರು ಬುಕ್ಕಲ್ಲಿ ಆ ಥರ ಹೇಳೋದು ಎಮೋಷನ್ ಬಗ್ಗೆ. ಅಥವಾ ಅಪೋನೆಂಟ್ ಪರ್ಸನ್ನು ಮನುಷ್ಯ ಅಂತ ಬ್ರೈನ್ ಇರ್ಬೋದು, ನಂದು ಚಿಂಪ್ ಇರ್ಬೋದು, ಫೈನ್, ಅಲ್ಲೂ ನಡೀತಾ ಇರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲ ದಂಪತಿಗಳು ಜಗತ್ತಿನ ಎಲ್ಲ ಇದರಲ್ಲೂ ದಂಪತಿಗಳು ಅಂತ ನಾವು ನೋಡಿದಾಗ ತುಂಬಾ ಉತ್ತಮರು ಅಂದಾಗ ಆ ಥರದವರು. ಇನ್ನು ಮಿಕ್ಕವ್ರೆ ನಾವೆಲ್ಲ ಇದರಲ್ಲೇ ಬರ್ತೀವಿ.
ಹೌದು, ಚಿಂಪು ಮತ್ತು ಈ ಕಡೆ ಮನುಷ್ಯ.
ಇದು ಈ ಕಡೆ ಎರಡು, ಗಂಡು ಚಿಂಪಾಗಿರ್ಬೋದು, ಹೆಣ್ಣದು ಮನುಷ್ಯಂದು ಬ್ರೈನ್ ವರ್ಕ್ ಆಗ್ಬೋದು, ಈ ಥರ ಇರುತ್ತೆ. ಸೊ ಇದು ಫೈನು, ಜಗಳಗಳು ನಡೆಯುತ್ತೆ. ಒಬ್ಬರು ಸ್ವಲ್ಪ ಅದನ್ನ ಹೇಳ್ತಾರೆ, ಒಬ್ಬರು ಹೆಂಡತಿ ಗಯ್ಯಾಳಿಯಾಗಿ ಗಂಡ ಶಾಂತ ಸ್ವಭಾವನಾದ್ರೆ ನಡ್ಕೊಂಡೋಗುತ್ತೆ, ಗಂಡ ಜೋರಿದ್ದು ಹೆಂಡತಿ ಶಾಂತ ಸ್ವಭಾವ ನಡ್ಕೊಂಡೋಗುತ್ತೆ, ಆ ಥರನೂ ನಾವು ಹೇಳ್ಬೋದು.
ಹೌದು.
So it will be balanced. ಇಬ್ರದ್ದು chimp mind ಅಂದರೆ ಅಂಥ ಸಂಸಾರ, ಅಂಥ ವ್ಯಕ್ತಿಗಳು ಯಾವತ್ತೂ ಅವರು ಕ್ಲಾಶ್ ಅವರು.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ವಿವೇಕನೇ ಇರಲ್ಲ ಅವ್ರಿಗೆ. ಸಣ್ಣ ಸಣ್ಣ ಸಣ್ಣದಕ್ಕೂ ಈಗ ಇತ್ತೀಚಿನ ದಿನದಲ್ಲಿ ನಮ್ಮ ಯುವ ಜನತೆಯಲ್ಲಿ ನಾವು ನೋಡ್ತಾ ಇರೋದೇ ಅದನ್ನ. ಡೈವರ್ಸ್ಗಳಾಗ್ತಿದೆಯಲ್ಲ, ಕಾರಣ ಏನು? ರೀಸನ್ ಕೇಳಿದ್ರೆ ಯಾರಾದ್ರೂ ನಂಬ್ತಾರ?
ಹ್ಮ್ ಹ್ಮ್
ಅಂತ ಸಣ್ಣ ಸಣ್ಣ ರೀಸನ್ಗಳು, ಆಮೇಲೆ ಅಡ್ಜಸ್ಟ್ ಆಗ್ತಿಲ್ಲ ರೀಸನ್ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ.
ಹ್ಮ್
ಹಾಗಾಗಿ ಇದು ಎರಡನೇ ರೂಲು ಆ ಪುಸ್ತಕದಲ್ಲಿ ಹೇಳೋದು. ಮೂರನೇದು, ಯಾವತ್ತೇ ಆಗಲಿ ಈ ಚಿಂಪ್ಗೆ ಆ ರೆಪ್ಟಿಲಿಯನ್ ಬ್ರೈನಲ್ಲಿ ಆ ಮದುಳನಲ್ಲಿ ವರ್ಕ್ ಆಗುತ್ತಲ್ಲ, ಅದು ಬೇಕು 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 ಅಂತ ಶೇಖರಣೆ ಮಾಡೋದಂಥದ್ದು.
ಹ್ಮ್ ಹ್ಮ್
ಈಗ ನನಗೆ ಒಂದು ಸೈಟ್ ಇದ್ದರೆ ಇನ್ನೊಂದು ಸೈಟ್ ಬೇಕು, ಇನ್ನೊಂದು ಬೇಕು, ಇನ್ನೊಂದು ಬೇಕು, ಅದು ಹೆಂಗೆ ಆಗ್ತಿದೆ, ಅದರಿಂದ ನನಗೆ ಒತ್ತಡ ಆಗ್ತಾ ಇದೆಯಾ, ಅಥವಾ ನಾನು ಯಾವ ದಾರಿಲಿ ಹೋಗ್ತಾ ಇದ್ದೀನಿ, ಮುಂದೆ ಅದು ಏನಾಗ್ಬೋದು ಏನು ಯೋಚನೆ ಇಲ್ಲ.
ಹ್ಮ್ ಹ್ಮ್
ಈಗ ನಾನು ಒಂದು 10 ಸೈಟ್ ಮಾಡಿದೆ, ನಾಳೆ ದಿನ ರೈಡ್ ಆಯಿತು, ಅದು ಯೋಚನೆ ಮಾಡಲ್ಲ, ಮುಂದೆ ಏನಾಗುತ್ತೆ ತರ್ಕ ಇಲ್ಲವೇ ಇಲ್ಲ, ನನಗೀಗ ಬೇಕು. ಅದು ಚಿಂಪ್ ಮೈಂಡ್. ಇಬ್ಬರೂ ಅದೇ ಥರ ಇತ್ತು ಅಂತಂದರೆ ಅದು ಡಿಸಾಸ್ಟರ್ ಅಂತ ನಾವು ಹೇಳ್ಬೋದು. ಅಲ್ಲಿ ತುಂಬ ಎಮೋಷನ್ಸ್ ಜಾಸ್ತಿ ಇರುತ್ತೆ, ಇಬ್ಬರಲ್ಲೂ ವಿವೇಕ ಇಲ್ಲ. ಏಕೆಂದರೆ ಇಲ್ಲಿ ಮೊದಲನೇ ಪ್ಯಾಟ್ರನಲ್ಲಿ ಒಬ್ರು ಕಂಟ್ರೋಲ್ ಮಾಡ್ತಾರೆ.
ಕರೆಕ್ಟ್.
ಈಗ ನೀವು ಯಾವುದೋ ದಾರಿಲಿ ಹೋಗ್ತಾ ಇದ್ರೆ ಗಂಡ ಅಥವಾ ಹೆಂಡತಿ ಕಂಟ್ರೋಲ್ ಮಾಡ್ಬೋದು, ವಿವೇಕ ಇರುತ್ತೆ. ಇಲ್ಲ ನೀವು ಹೋಗ್ತಿರೋದು ಸರಿ ಇಲ್ಲ ಅನ್ಬೋದು, ಅಥವಾ ಹೆಂಡತಿಗೆ ಅವನು ಬುದ್ಧಿ ಹೇಳ್ಬೋದು, ನೋಡು ಸರಿ ಇಲ್ಲ ನೀನು ಮಾಡ್ತಿರೋದು, ಇಷ್ಟೊಂದು ದುಂದು ವೆಚ್ಚ ಮಾಡಬೇಡ, ನಾಳೆ ದಿನ ನಾವು ಬೀದಿಗೆ ಬರಬೇಕು, ಈ ಥರದ್ದೆಲ್ಲ ಸಂಸಾರದಲ್ಲಿ ನಡೆಯುತ್ತೆ. ಇಬ್ಬರು ಆದರೆ ಪ್ರತಿ ಒಂದಕ್ಕೂ ಜಗಳ ಆಗುತ್ತೆ, ಪ್ರತಿ ಒಂದಕ್ಕೂ ಜಗಳ, ವೈಮನಸ್ಯ, ಹೊಡೆದಾಟ ಬಡದಾಟ, ಈ ಥರದ್ದೆಲ್ಲ ಅದಾಗೇನಾಗುತ್ತೆ ಅಂಥ ಸಂಸಾರಗಳು ನಿಲ್ಲಲ್ಲ. ಹಾಗಾಗಿ ಈ ಮೂರನೇದು ನಾನು ಹೇಳಿದೆ, ಯಾವಾಗಲೂ ಬೇಕು ಬೇಕು ಅನ್ನೋದು ಶೇಖರಣೆ ಮಾಡೋದದು. ಅದು ಬೇಕಾ ಬೇಡವಾ ಗೊತ್ತಿಲ್ಲ. ಈಗ ನನಗೆ ಆ ವಸ್ತು ನನಗೆ ಅವಶ್ಯಕತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗದು ಬೇಕು, ಅದು ನನಗೆ ಉಪಯೋಗ ಆಗುತ್ತಾ ಅಥವಾ ಅದು ಇಟ್ಟರೆ ಹಾಗೆ ಹಾಳಾಗುತ್ತಾ, ಅದು ಯಾರಿಗೂ ಉಪಯೋಗ, ಇದನ್ನು ಯೋಚನೆ ಮಾಡೋದು ಚಿಂಪ್ ಕಂಪ್ಲೀಟ್.
ಚಿಂಪ್ ಮೈಂಡ್ ಅಂತ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಅದನ್ನು ಶಟ್ ಡೌನ್ ಮಾಡಬೇಕು. ನೀವು ಈ ಚಿಂಪ್ ಇದೆಯಲ್ಲ, ರೆಪ್ಟಿಲಿಯನ್ ಬ್ರೈನಲ್ಲಿ ಓಡಾಡ್ತಿರುತ್ತಲ್ಲ ಮಂಗ, ಅದಕ್ಕೆ ಒಂದು ಕೇಜ್ ಹಾಕಿ ಆ ಕೇಜಲ್ಲಿ ಅದನ್ನ ಕೂರಿಸಿ ಅದಕ್ಕೆ ಬಾಳೆಹಣ್ಣು ಕೊಡಬೇಕಂತೆ. ಬಾಳೆಹಣ್ಣಿಂದ ಸೆನ್ಸ್ ಸಮ್ ರಿವಾರ್ಡ್, ಆ ಥರ ಅದನ್ನು ಹೇಳ್ತಾರೆ. ಹಾಗಾಗಿ ಈ ಚಿಂಪ್ ಪ್ಯಾರಾಡಾಕ್ಸ್ ಅನ್ನೋ ಬುಕ್ನ ಓದಿದ್ರೆ ನಿಜವಾಗ್ಲೂ ನಮ್ಮ ಒತ್ತಡಕ್ಕೆ ಏನು ಕಾರಣ, ಒತ್ತಡದಿಂದ ಹೊರಗಡೆ ಹೇಗೆ ಬರಬಹುದು ಅನ್ನೋದನ್ನ ತಿಳಿಸ್ತಾರೆ. ಆಮೇಲೆ ಒತ್ತಡಕ್ಕೆ ಭಾಳ ಮುಖ್ಯ, ನೀವು ಒತ್ತಡನೇ ಬರಬಾರ್ದು, ಇದೆ ಒತ್ತಡದಲ್ಲಿ ಇದ್ದೀನಿ ನಾನು, ಆದರೂ ಆರಾಮಾಗಿ ಸದಾ ಕಾಲ ಸಂತೋಷವಾಗಿದ್ದೀನಿ ಅಂತ ನಾನು ಇರಬೇಕು ಅಂದರೆ ನಮ್ಮಲ್ಲಿ ಸೆಟ್ ಆಫ್ ಹಾರ್ಮೋನ್ಸ್ಗಳಿದೆ. ಹಾರ್ಮೋನ್ಸಲ್ಲಿ ಡೊಪಮೈನು, ಎಂಡಾರ್ಫಿನ್, ಸೆರೋಟೊನಿನ್, ಮೆಲಟೊನಿನ್, ಆಮೇಲೆ ಆಕ್ಸಿಟಾಸಿನ್, ಇಷ್ಟು ಹಾರ್ಮೋನ್ಗಳು ರಿಲೀಸ್ ಆಗಬೇಕು.
ಓಕೆ.